ಮಂಗಳೂರಲ್ಲಿ J D S ಗೆಲ್ಲುತ್ತೆ ಅಂದ್ರೂ ಆ ಸೀಟನ್ನು ಮಂಗಳೂರಲ್ಲೂ ಜೆ ಡಿ ಎಸ್ಸಿಗೆ ಟಿಕೆಟ್ ಬಿಟ್ಕೊಡ್ಬೇಕು. ಹಾಸನಲ್ಲಿ ನಾಳೆ ನನ್ನ ವಿಧಾನಸಭಾ ಕ್ಷೇತ್ರ ಉದಾಹರಣೆಗೆ ಜೆ ಡಿ ಎಸ್ ಗೆಲ್ಲುತ್ತೆ ಅಂತೇಳಿ ಸರ್ವೆ ಬಂದಾಗ ಗೆಲುವು ಒಂದೇ ಮಾನದಂಡ, ಜೆ ಡಿ ಎಸ್ಸಿಗೆ ಬಿಟ್ಕೊಡ್ಬೇಕಾಗತ್ತೆ. ಮಂಗಳೂರು ಹೋಗಲಿ, ಬೆಂಗಳೂರಲ್ಲಿ ಮಲ್ಲೇಶ್ವರಮಲ್ಲಿ ಜೆ ಡಿ ಎಸ್ ಗೆಲ್ಲುತ್ತೆ ಅಂತೇಳಿ ಜೆ ಡಿ ಎಸ್ಸಿಗೆ ಬಿಟ್ಕೊಡ್ತೀವಿ ನಾವು. ಆದರೆ ಗೆಲುವು ಮಾನದಂಡ ಬಿಟ್ಟು ನಾವೀಗಿರೋರಿಗೆ ಟಿಕೆಟ್ ಕೊಡಬೇಕು ಅಂತೇಳಿ ಹೇಳಿ ಕೇಳೋ ಅಂಥದ್ದು ಇದೆಯಲ್ಲ, ಅದು ಮುಂಬರೋ ದಿನಗಳಲ್ಲಿ ಆಗಲ್ಲ. ಯಾಕಂದರೆ ರಾಜಕೀಯ ಸ್ಥಿತ್ಯಂತರಗಳಾಗಿರ್ತವೆ. ಚನ್ನಪಟ್ಟಣ ಜೆ ಡಿ ಎಸ್ ಟಿಕೆಟೇ ಇತ್ತು, ಕುಮಾರಸ್ವಾಮಿಯವರೇ ಶಾಸಕರಾಗಿದ್ದರು. ನಿಖಿಲ್ ಕುಮಾರಸ್ವಾಮಿಯವರು ನಿಂತಂಥ ಸಂದರ್ಭದಲ್ಲಿ ನಾವು ಸೋತಿದ್ದೀವಿ. ಮುಂದಿನ ದಿನಗಳಲ್ಲಿ ನಿಖಿಲ್ ಕುಮಾರಸ್ವಾಮಿಯವ್ರನ್ನ ಗೆಲ್ಸ್ಕೊಳ್ಳೇಬೇಕು. ನಮಗೆ ಮಂಡ್ಯದಲ್ಲೂ ಅವರು ಚುನಾವಣೆಯಲ್ಲಿ ಹಿನ್ನಡೆ ಆಗಿತ್ತು. ಹಾಗಾಗಿ ನಾನು ಹೇಳೋ ಅಂಥದ್ದು ಗೆಲುವಿನ ಮಾನದಂಡ ಆಗಿಟ್ಕೋಬೇಕು ಹೊರತು ನಮ್ಗೆ ಜೆ ಡಿ ಎಸ್ ಸೀಟು ಈ ಮಾನದಂಡ ಆಗಲಿಕ್ಕೆ ನಾವು ಇದನ್ನು ರಾಷ್ಟ್ರೀಯ ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ ನಾವು ಮಾತಾಡ್ತೀವಿ.
ಅಂತಾರಾಷ್ಟ್ರೀಯ ವಾಣಿಜ್ಯ ಮೇಳ ಎರಡು ಸಾವಿರದ ಇಪ್ಪತ್ತಾರನ್ನು ಫೆಬ್ರವರಿ ಆರು, ಏಳು, ಎಂಟರಂದು ಬೆಂಗಳೂರಿನ ಅರಮನೆ ಮೈದಾನದ ತ್ರಿಪುರವಾಸಿನಿಯಲ್ಲಿ ಆಯೋಜಿಸುತ್ತಿದೆ. ಇದು ಕರ್ನಾಟಕ ಕೃಷಿ ಇಲಾಖೆ ಪ್ರಕಟಣೆ.
ಯಾರಾಗ್ತಾರೆ ಎಂಎಲ್ಎ ಅಭ್ಯರ್ಥಿ ಎರಡ್ ಸಾವಿರದ ಇಪ್ಪತ್ತೆಂಟು ಶೀಘ್ರದಲ್ಲೇ. ಪ್ರತಿದಿನ ಒಂದೊಂದು ಕ್ಷೇತ್ರದ ಟಿಕೆಟ್ ಆಕಾಂಕ್ಷಿಗಳ ಸಂಪೂರ್ಣ ಮಾಹಿತಿ ಪೊಲಿಟಿಕಲ್ ಜರ್ನಲಿಸ್ಟ್ ಕೆಎಂ ಶಿವಕುಮಾರ್ ಅವರಿಂದ. ಕರ್ನಾಟಕದ ನಂಬರ್ ಒನ್ ಡಿಜಿಟಲ್ ಮೀಡಿಯಾ ನಿಮ್ಮ ನೆಚ್ಚಿನ ಕರ್ನಾಟಕ ಟಿವಿಯಲ್ಲಿ ಮಾತ್ರ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.